ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಬಾಗಲಕೋಟೆ ಜಿಲ್ಲಾ ಆಡಳಿತದ ಭವನದ ಮುಂದೆ ಅಪಾರ ಸಂಖ್ಯೆಯ ಆಶಾ ಕಾರ್ಯಕರ್ತರು ಧರಣಿ ಮುಂದುವರಿಸಿದ್ದಾರೆ. ಹೆಚ್ಚಿನ ಶ್ರಮ, ಆದರೆ ವೇತನ ಮಾತ್ರ ಕಡಿಮೆ. ಇದರಿಂದ ಕುಟುಂಬ ನಿರ್ವಹಣೆ ತೊಂದರೆ ಆಗುತ್ತಿದೆ ಎಂದು ತಮ್ಮ ನೋವನ್ನು ತೋಡಿಕೊಂಡರು. ಈಗಾಗಲೇ ಸಾಕಷ್ಟು ಬಾರಿ ಪ್ರತಿಭಟನೆ ಮಾಡಿದರೂ ಕೂಡ ಯಾವ ಪ್ರಯೋಜನ ಆಗಿಲ್ಲ ಎಂದು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಇನ್ನು ಮುಂದಾದರೂ ಕಡಿಮೆ ವೇತನ ಪಡೆಯುತ್ತಿರುವ ಆಶಾ ಕಾರ್ಯಕರ್ತರ ನೋವನ್ನು ಸರ್ಕಾರ ಅರಿತುಕೊಳ್ಳಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಎಸ್.ಜಿ. ನಂಜಯ್ಯನಮಠ್ ಸ್ಥಳಕ್ಕೆ ಭೇಟಿ ನೀಡಿ ಶಾಸಕರೊಂದಿಗೆ ಭೇಟಿಯಾಗಿ ಸರ್ಕಾರದ ಗಮನ ಸೆಳೆಯುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಅಂಜನಾ ಕುಂಬಾರ್, ಸುನಿತಾ ಜಂಬಗಿ, ಶಂಕರಮ್ಮ ಲಕ್ಮಾಪುರ್, ಮಂಜುಳಾ ಸರಿಕರ್, ಬೇಬಿ ಹಾಸ್ಲಕರ್, ಸೈನಾಜ ಜಂಗಿ, ವಾಸಂತಿ ಪೂಜಾರ್, ಲಕ್ಷ್ಮೀ ತಳವಾರ್, ರುಕ್ಸಾನ ಚಿನ್ನವ್ವ ಗುಳಬಾಳ್, ಕಲಾವತಿ ಕೊನ್ನೂರ್, ನಾಗಮ್ಮ ಐಲಾಪುರ್, ದಾನಮ್ಮ ಐನಾಪುರ್, ಶಂಕರಮ್ಮ ನಾಯ್ಕರ್, ನೀಲಮ್ಮ ಯುವತಿ, ಲಕ್ಷ್ಮೀ ಮುದೋಳ್ಮಠ್ ಸೇರಿದಂತೆ ಅಪಾರ ಸಂಖ್ಯೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ರಿಯಾಜ್ ಅತ್ತಾರ್, Newsat7, Bagalkot.
ನಾವು ಒಳಗಡೆ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತೀವಿ.
ನಾನು ಹೇಳಕೊಟ್ಟಿದ್ದೆ, 500 ರೂಪಾಯಿ, 500ರಿಂದ 600 ರೂಪಾಯಿ ಕನಿಷ್ಠ ಕೂಲಿ ಏನು ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ ಫಿಕ್ಸ್ ಮಾಡಿದೆ, ಸ್ಟೇಟ್ ಗೌರ್ಮೆಂಟ್ ಫಿಕ್ಸ್ ಮಾಡಿದೆ, ಅಷ್ಟು ಕೂಡ ನೀವು ಕೇಳ್ತಾ ಇಲ್ಲ. ಇವತ್ತು ಒಂದು ಜೈಲ್ ಒಳಗಡೆ ಅಪರಾಧ ಮಾಡಿ ಹೋಗಿರುವಂತವರು, ಅತ್ಯಾಚಾರ ಮಾಡಿ, ಕೊಲೆ ಮಾಡಿ ಜೈಲಿಗೆ ಹೋಗಿರುವಕ್ಕೆ ವೇತನ ಕೂಲಿ ಕೊಡ್ತಾ ಇದ್ದಾರೆ. ಕೊಲೆ ಮಾಡಿ ಹೋದಂತವರು.
ಜೀವನೋಪಾಯ ಕಷ್ಟಕರವಾದಂಥದ್ದು. ಅದರ ಜೊತೆಗೆ ನಮ್ಮ ಹಳ್ಳ್ಯಾಗ ಮನಿ ಕಟ್ಟೋದಕ್ಕ ಹೆಣ್ಮಕ್ಳು ನೀರು ಹೊಡ್ಯಾಕ್ ಬರ್ತಾರ. ಸಂತೆನ ನೀರು ಹೊಡೆದ್ರ 550ರಿಂದ 600 ರೂಪಾಯಿ ಕೊಡ್ತಾರೆ. ನಿಮ್ದು ಲೆಕ್ಕ ಹಾಕಿದ್ರ 300 ರೂಪಾಯಿನೂ ಕಿಂತ ಕಡಿಮೆ ಬೀಳ್ತದೆ. 10,000 ನೀವು ಡಿಮಾಂಡ್ ಪೂರೈಕೆ ಮಾಡಿದ್ರು 310 ರೂಪಾಯಿ ಬೀಳ್ತದೆ. ಆ ಉದ್ಯೋಗ ಬೇರೆ, ಈ ಸೇವೆ ಬೇರೆ, ಒಪ್ತೀನಿ. ನಾನೇನು ಹೇಳೋದಕ್ಕೆ ಬಂದೀನಿ ಅಂದ್ರೆ, 7 ತಿಂಗಳ ಹಿಂದೆ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮಾನ್ ಸಿದ್ದರಾಮಯ್ಯನವರು ನಿಮಗೆ 10,000 ರೂಪಾಯಿನ ಒಟ್ಟು
ಕನಿಷ್ಠ 10,000 ಸರ್. ಇನ್ಸೆಂಟಿವ್ ಜಾಸ್ತಿ ದುಡಿದ್ರೆ ಜಾಸ್ತಿ ಬರ್ತದ ಮತ್ತು ಬಜೆಟ್ ಅಲ್ಲಿ ಜಾಸ್ತಿ ಮಾಡ್ತೀನಿ.
ಯಾವುದನ್ನ ಅವರು ಹೇಳಿದ್ದಾರೆ, ಉದಾಹರಣೆ ಅವರು ಯಾವುದನ್ನ ಹೇಳಿದ್ದಾರೆ ಅದನ್ನ ಕಾರ್ಯಗತ ಮಾಡ್ರಿ ಅಂತ ಹೇಳಿ ನನ್ನ ಒತ್ತಾಯ.
ಸರಿ ಸರ್, ಓಕೆ.
ಹಾಗಾದ್ರೆ ಇಲ್ಲೇ ಮೈಕಿನಾಗ ಹೇಳಿ ಹೋಗ್ತೀನೋ ಏನು ಮತ್ತೆ ಬೇರೆ ಏನಾರ ಮಾಡ್ತೀನೋ? ಇದು ಅಷ್ಟ ನಂದಲ್ಲ, ಅವ್ರನ್ನ ಭೇಟಿಯಾಗಿ ಸಾಹೇಬ್ರ 7 ತಿಂಗಳ ಹಿಂದೆ ಹಿಂಗ ಹೇಳಿದ್ರಿ, ಹೇಳಿದ್ದ ದಾಖಲೈತೆ, ದಯವಿಟ್ಟು ಅವರು ಹೆಣ್ಮಕ್ಳೆಲ್ಲ ಸ್ಟ್ರೈಕ್ ಕುಂತಿದ್ರು, ನಮ್ಮ ಸಿದ್ದರಾಮಯ್ಯನವ್ರಿಗೆ ಒತ್ತಾಯ ಮಾಡಿ ಲಘುನ ಆರ್ಡರ್ ಮಾಡಿಸುವಂತದ್ದು ಮಾಡ್ತೀನಿ ಅಂತ ಹೇಳಿ ಬಂದೀನಿ, ಅದಕ್ಕೆ ನಿಮಗೆ ಹೇಳಾಕ್ ಬಂದೇನೆ. ಇಷ್ಟು ಅವ್ರಿಗೆ ಹೇಳ್ತೀನಿ. ಅದ್ರ ಜೊತೆಗೆ ಈ ಜೊತೆಗೆ ಯಾವ್ಯಾವ ವಿಚಾರಗಳನ್ನ ಸರ್ಕಾರ ಒಪ್ಪಿ ನಿಮ್ಮನ್ನು ಮನವೊಲಿಸಿ ಫ್ರೀಡಂ ಪಾರ್ಕ್ನೊಳಗ ನಿಮ್ಮನ್ನ ಸತ್ಯಾಗ್ರಹಗಳಿಂದ ಊರಿಗೆ ಕಳಿಸಿದ್ರು, ಅವನ್ ಮಾಡ್ರಿ ಅಂತ ಹೇಳೋದ್ರ ಜೊತೆಗೆ ಮುಖ್ಯಮಂತ್ರಿಗಳನ್ನ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ
ದಿನೇಶ್ ಗುಂಡೂರಾವ್.
ಮಹಿಳಾ ಪ್ರತಿನಿಧಿ ರಾಜ್ಯ ಸಂಪುಟದಲ್ಲಿ ದಿನೇಶ್ ಗುಂಡೂರಾಯರನ್ನ, ಅದರ ಜೊತೆಗೆ ವಿಧಾನ ಪರಿಷತ್ ಸದಸ್ಯರಾದಂತ ಮಹಿಳೆಯಾದಂತ ಶ್ರೀಮತಿ ಉಮಾಶ್ರೀ ಅವರನ್ನ, BK Hariprasad MLC ಇವರು ಸರ್ಕಾರದ ಗಮನ ಸೆಳೆಯುವ ಚರ್ಚಾಸ್ಪದ ವಿಷಯವನ್ನ ವಿಧಾನ ಪರಿಷತ್ನಲ್ಲಿ ಪ್ರಶ್ನೆ ಕೇಳಬೇಕು ಅನ್ನುವಂಥ ಒಂದು ಕೆಲಸವನ್ನು ಕೂಡ ಈ ಡ್ರಾಫ್ಟ್ ಅನ್ನ ನನ್ನ ಲೆಟರ್ ಹೆಡ್ ಮೇಲೆ ಡ್ರಾಫ್ಟ್ ಮಾಡಿ ಆಯ್ದ ಕೆಲವೊಂದು ವಿಷಯಗಳನ್ನ ಅದರಲ್ಲಿ ಹಾಕಿ ಸದಸ್ಯರಿಂದ, ಸದನದಿಂದ ಸರ್ಕಾರದ ಗಮನಕ್ಕೆ ತರುವಂತಹ ಅವರಿಗೆ ನೀವು ಇದನ್ನು ಗಮನಕ್ಕೆ ತರಬೇಕು ಅನ್ನುವಂತ ಅವ್ರಿಗೂ ಕೂಡ ಒತ್ತಾಯ ಮಾಡ್ತೇನೆ. ಮುಖ್ಯಮಂತ್ರಿಗಳನ್ನ ಹೆಂಗಾದ್ರೂ ನಾಳೆ ಸೋಮವಾರದಿಂದ ನಾವು ಹೋಗಿ ಅಲ್ಲಿ ಅವ್ರಿಗೆ ಒತ್ತಾಯ ಮಾಡಿ ಇದನ್ನ ನಾವು ಇನ್ನು ಮುಂದೆ ವಿಚಾರ ಮಾಡಿ ಹೇಳ್ತೀವಿ ಅನ್ನುವಂತ ವಿಷಯ ಇಲ್ಲ, ಹೇಳಿಬಿಟ್ಟಿರಿ.
ಇವತ್ತಿನ ದಿನ ನಾವು ಈ ಒಂದು ಅಹೋರಾತ್ರಿ ಹೋರಾಟವನ್ನ ಹಮ್ಮಿಕೊಂಡಿವಿ. ಸರ್ಕಾರ ನಮಗ ಕೊಟ್ಟಿರೋ ಮಾತನ್ನ ಉಳಿಸ್ಕೊಂಡಿಲ್ಲ. ಅದಕ್ಕೋಸ್ಕರ ನಾವು ತಾಲೂಕು ಲೆವೆಲ್ದಾಗ ಹೋರಾಟನ ಮಾಡಿದೀವಿ, ಹಾಗೆ ಜಿಲ್ಲಾ ಲೆವೆಲ್ದಾಗ ಹೋರಾಟನ ಮಾಡಿದೀವಿ. ಆ ಯಾವುದಕ್ಕೂ ಕೂಗು ಕೊಡದೆ ಈ ಸರ್ಕಾರ ಅಹೋರಾತ್ರಿ ಧರಣಿಯನ್ನ ನಾವು ಇಲ್ಲಿ ಜಿಲ್ಲಾ ಲೆವೆಲ್ದಲ್ಲಿ ಇಟ್ಕೊಂಡಿವಿ. ಇದಕ್ಕೂ ಕೂಡ ಈ ಸರ್ಕಾರ ನಮಗ ಬೆಲೆ ಕೊಡದೆ ಇದ್ರೆ, ನಮಗ್ ಕೊಟ್ಟಿರೋ ಮಾತನ್ನ ಉಳಿಸ್ಕೊಳ್ಳಿಲ್ಲ ಅಂದ್ರೆ ನಾವು ಅನಿರ್ದಿಷ್ಟ ಹೋರಾಟವನ್ನ ಈ ಗುಲಾಬಿ ಹೊಳೆಯನ್ನ ನಾವು ಬೆಂಗಳೂರಲ್ಲಿ ಹರಿಸ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.
31 ಜಿಲ್ಲೆಗಳಲ್ಲಿ ಏಕಕಾಲಕ ಆಶಾ ಕಾರ್ಯಕರ್ತರು ಈ ಒಂದು ಬೀದಿಗಿಳಿದೀವಿ ಅಂದ್ರೆ ಇದಕ್ಕೆ ನಮ್ಮ ಸರ್ಕಾರವೇ ಕಾರಣ. ಯಾಕಂದ್ರೆ ಇಲ್ಲಿ ನಾವು ಮಕ್ಕಳ ಒಂದಿಗೆ ನಾವು ಮನೆ ಮಠ ಬಿಟ್ಟು ರಾತ್ರಿ ಹಗಲು ಅನ್ನೋದೇ ರೋಡ್ ಮ್ಯಾಗ ಕುಂತೀವಿ ಅನ್ನೋದು ಸರ್ಕಾರ ಗಮನಕ್ಕೆ ಇಟ್ಕೊಂಡು ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕಂತ ನಾ ಸರ್ಕಾರಕ್ಕೆ ಒಂದು ಕಳಕಳಿ ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಇಲ್ಲಿ ನಾವು ಬಂದಂತವ್ರು ಯಾರು ಶ್ರೀಮಂತರಲ್ಲ, ಕಡು ಬಡವರು ಇದ್ದರು. ತಳಮಟ್ಟಕ್ಕ ಆಶಾ ಕಾರ್ಯಕರ್ತರೇ ಮೊದಲು ಸರ್ಕಾರ ಕೆಲಸ ಮಾಡಕ್ ಬೇಕಾಗ್ತತಿ. ಅದಕ್ಕ ಆಶಾಗಳಿಂದನೇ ಸರ್ಕಾರಕ್ಕೆ ಮಾಹಿತಿ ಹೋಗ್ತಿರ್ತತಿ. ಪ್ರತಿ ಒಂದನ್ನು ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಂಡ ನಮ್ಮ ಬೇಡಿಕೆಯನ್ನು ಈಡೇರಿಸ್ಬೇಕಂತ ನಾ ಸರ್ಕಾರ ಕೇಳ್ಕೊತೀನಿ.
ನಮಸ್ಕಾರ. ಜನವರಿ 7ರಿಂದ 7ನೇ ತಾರೀಕಿಗೆ ಅವರು ಅನೌನ್ಸ್ ಮಾಡಿದ್ರ, ಏಪ್ರಿಲ್ 1ಕ್ಕೆ ನಿಮ್ದ 10,000 ರೂಪಾಯಿ ಫಿಕ್ಸ್ ಪೇಮೆಂಟ್ ಮಾಡ್ತೀವಿ ಅಂತ ಹೇಳಿ. ಆದ್ರೂ ಇಲ್ಲಿವರೆಗೆ ಅವರು ಜಾರಿಗೆಗೊಳಿಸಿಲ್ಲ. ನುಡಿದಂತ ನಡೆದ ಸರ್ಕಾರ ಅದ್ ಇದ್ರೊಳಗ ವಿಫಲ ಆಗೇತಂತ ನಾ ಹೇಳಕ್ ಇಷ್ಟಪಡ್ತೀನಿ. ಮತ್ತು ನಮಗ್ ಸೇವಾ ಭದ್ರತೆಯನ್ನು ಇಲ್ಲಿವರೆಗೂ ಕೊಟ್ಟಿಲ್ಲ. ನಮಗ್ ನಾವು ಕೇಳ್ಕೊಳ್ಳೋದು ಇಷ್ಟ, ಸೇವಾ ಭದ್ರತೆ ಕೊಡಿ ಮತ್ತ ಹೆಚ್ಚಿನ ಪ್ರೋತ್ಸಾಹಧನ ಕೊಡಿ, ಗೌರವಧನ ಬಿಡುಗಡೆ ಮಾಡ್ಬೇಕಂತ ಹೇಳಿ ನಾ ಈ ಮೂಲಕ ಕೇಳ್ಕೊತೀನಿ.
ಕೊಡ್ಬೇಕು. ಜನವರಿಯಲ್ಲಿ ಮಾತು ಕೊಟ್ಟಂಗ 10,000 ರೂಪಾಯಿ ಪಗಾರನು ಕೊಡ್ಬೇಕು. ಆಮೇಲೆ ಅಂಗನವಾಡಿ ಮತ್ತು ಬಿಸಿ ಊಟದವ್ರಿಗೆ 1,000 ರೂಪಾಯಿ ಹೆಚ್ಚಿಸಂತೆ ನಮಗೂ ಕೂಡ ಹೆಚ್ಚಿಸ್ಬೇಕು. ಈ ಹಿಂದೆ 60 ವರ್ಷದವ್ರನ್ನ ತೆಗೆದ್ರು, ಜನಸಂಖ್ಯೆ ಕಡಿಮೆ ಇದ್ದವ್ರನ್ನ ತೆಗೆದ್ರು, ಕೆಲವೊಂದಿಷ್ಟು ಜನ ಸತ್ತು ಹೋದ್ರು, ಕೆಲವೊಂದಿಷ್ಟು ಜನ ಕೆಲಸ ಬಿಟ್ಟವ್ರಿಗೆ ಏನಾದ್ರೂ ಸಹಾಯಧನ ಗೌರ್ಮೆಂಟ್ ಮಾಡ್ಬೇಕು. ಇವತ್ತು ಅವ್ರಿಗೆ ವಯಸ್ಸಾಗೈತೆ ಅಂತ ತೆಗೆದ್ರೆ ನಾಳೆ ನಮಗೂ ವಯಸ್ಸಾಗೈತೆ ಅಂತ ತೆಗಿತಾರ. ಅವ್ರಿಗೊಂದು ಈಡು ಗಂಟನ್ನ ಕೊಡುವ ವ್ಯವಸ್ಥೆ ಗೌರ್ಮೆಂಟ್ ಮಾಡ್ಬೇಕಂತ ಹೇಳಿ ಅವ್ರಲ್ಲಿ ಮನವಿ ಮಾಡ್ಬೇಕು.
ತಮ್ಮ ಹೆಸರು ಮೇಡಮ್?
ಹೆಸರು ಸೈನಾಜ್ ಅಂತ ಹೇಳಿ.